ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮಿದೀವಿ ನೋಡ್ರಿ. ಈಗ ನಾ ಬೆಳಿಗ್ಗೆ ಬೆಳಿಗ್ಗೆ ಲಾಗ್ ಚಾಲೂ ಮಾಡೀನಿ. ಈಗ ನಾನು ಏನದು ಹಾಲು ಕಸಕಿದ್ದೀನಿ ರೀ. ಈ ಕಡೆಗೆ ಹಿಟ್ಟು ನೆನ್ಸಿಟ್ಟೀನಿ. ಮನುಗ ಓ ಕಂದ ಕಸನಾಗತ್ತಾಳ.
ಮಮ್ಮಿ,
ಹಾಂ ಸರಿ, ಹಾಂ ಪಡ್ಡು ಮಾಡಾಕತ್ತೀನಿ.
ಮಟ್ ಮಾಟನ ಅಣ್ಣ ನೋಡಿ ದೋಸೆ ಮೈಸಿ.
ಈಗ ಹಿಟ್ಟು ರುಬ್ಬಿಟ್ಟೀನಿ. ಹೊಸ ಮಿಕ್ಸಿ ಅಲ್ಲದ ಅಜ್ಜಿರ್ದು ನಮ್ಮ ಮಿಕ್ಸಿ ಕೆಟ್ಬಿಟ್ಟೈತ್ರಿ, ಹಾಗಾಗಿ ಅಜ್ಜಿರ್ದು ಇಸ್ಕೊಂಬಂದೀವಿ ಇಲ್ಲಿ.
ಮತ್ತೆ ಇದು ಅದಿರಾಗ.
ಈಗ ಚಟ್ನಿ ಮಾಡ್ಬೇಕು ಮೊದಲು. ಚಟ್ನಿ ಮಾಡ್ಕೊಂಡು ತೆಗೆದು ಪಡ್ಡು ಹಾಕ್ತೀನಿ. ಯಾಕಂದ್ರೆ ಇದನ್ನಲ್ಲಿ ಹಾಕಿ ಸರಿ. ಇದು ಭಾಳ ಟೇಸ್ಟ್ ಆಗತ್ತೆ ರೀ ಪಡ್ಡಿನ ಜೊತೆ ಆಯ್ತು, ದೋಸೆ ಜೊತೆ. ಇವೆರಡು ಚಟ್ನಿ ಮಾಡಿದ್ರೆ ಕೊಬ್ಬರಿ ಪುಟಾಣಿದು ನಿಂದೆಲ್ಲ ಗಟ್ಟಿ ಹಿಡ್ಕೊ. ಈಗ ನೋಡ್ರಿ, ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಉಪ್ಪು.
ಮಮ್ ಗ್ಯಾಸ್ ಕಟ್
ಏನಮ್ಮ ಗ್ಯಾಸ್ ಕಟ್ಟಿ ಏನಾಯ್ತು?
ಗ್ಯಾಸ್ ಕಟ್ಟಿ ಮಾಡ್ಕೊಂತ.
ಹಾಂ ಭಾರಿ ಗ್ಯಾಸ್ ಕಟ್ಟಿ ಮಾಡ್ಕೊಂಡ್ರೆ ಅಷ್ಟೈತೆ ಗ್ಯಾಸ್ ಕಟ್ಟಿ ಇದೆ. ಈಗ ರುಬ್ಬಿಡ್ತೀನಿ ರೀ ಚಟ್ನಿ.
ಮಮ್ಮಿ, ನಾನು
ಈಗ ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಆಯಿತು. ಇದು ಟೀ ಮಾಡ್ಬೇಕಂತ ಇಟ್ಟೀನಿ. ನಿನ್ನೆ ವಾರ್ನ್ ಮಾಡ್ಯಾರ, ಚಹಾ ಕುಡ್ದಂದು ಇದನ್ನ ಏನು ಮಾಡ್ತ ನೋಡು ಅಂತೇಳಿ. ಅದಕ್ಕೆ ಈಗ ಸುಮ್ಮನೆ ಮಾಡಾಕತ್ತೆ ಇಟ್ಟೀನಿ ರೀ, ನೆನಪಾಗಿ ಬೈದೋಗ್ಯಾರ ಅಂತೇಳಿ. ಹಾಗಾಗಿ ಅದನ್ನ ಆ ಕಡೆ ಇಡ್ತೀನಿ. ಈ ಕಡೆ ಪಡ್ಡಿಗೆ ಹಂಚಿಟ್ಟೀನಿ ರೀ. ಇಲ್ಲಿ ನೋಡ್ರಿ, ಹಿಟ್ಟೆಲ್ಲ ರೆಡಿ ಆಗೈತಿ, ಚಟ್ನಿನ ರೆಡಿ ಆಯ್ತು. ನಮ್ಮ ಮನೆಗೆ ರೇಣುಕಾ ಜಳಕ ಮಾಡ್ಸೋಕೆ ಹೋಗ್ಯಾಳ್ರಿ. ಟೈಮ್ ಎಂಟು ಗಂಟೆ ಐತಿ, ಎಂಟುವರೆಗೆ ಬಂದ್ಬಿಡುತ್ತೆ ವ್ಯಾನ್. ಚಟ್ನಿ ಆಗೈತಿ. ಇದು ಮಿಕ್ಸಿ ಇಲ್ಲದಕ್ಕೆ ಒಂದು ಒಂದು ರಾತ್ ಒಂದು ಹಾಗೆ ಎರಡು ಹಗಲಿ ಒಂದು ರಾತ್ರಿ ನೆಂದಿದ್ದ ಅಕ್ಕಿ ರೀ ಇದು. ಅದಕ್ಕೆ ಗನ್ನ ಇವ ಸಾಫ್ಟ್ ಬಂದ್ಬಿಟ್ಟೈತಿ ಹಿಟ್ಟು. ನೋಡ್ಬೇಕು ಈಗ ಪಡ್ಡು ಹೆಂಗೆ ಬರ್ತಾವೆ ಅಂತೇಳಿ. ಯಾಕಂದ್ರೆ ಮಿಕ್ಸಿ ಇಲ್ಲದಕ್ಕೆ ಅವತ್ತು ಹಾಕಿ ಮಾಡ್ಬೇಕಿತ್ತು ನಾನು, ನೀನು ಮುಂಜಾನೆ ಆಗ್ಬೇಕಿತ್ತು ನಾಷ್ಟ. ಮಿಕ್ಸಿ ಕೆಟ್ಟಿದ್ದಕ್ಕೆ ಅದು ಮತ್ತೆ ಒಂದು ಹಗಲೆಲ್ಲ ನೆಂದು ಮತ್ತು ರಾತ್ರಿ ಮಿಕ್ಸಿ ಹಾಕಿ ಈಗ ಮಾಡಾಕತ್ತೀನಿ. ಆದ್ರೆ ನೆಂದಷ್ಟು ಚಲೋ ಬಿಡ್ರಿ, ಯಾವ್ದಾಯ್ತು. ಅದ ಚಿಂಟು ಟಿವಿ ಮೊಟ್ಟೆ ಪಡ್ಡು ಅಲ್ಲ, ಅದು ಮೊಟ್ಟೆ ದೋಸೆ ಅವ್ರು ಮಾಡೋದು ಚಿಂಟು ಟಿವಿಯಾಗ. ಅವು ಮೋರಲ್ ಸ್ಟೋರಿ ಬರ್ತಿರ್ತವಲ್ರಿ, ಅದ್ರೊಳಗೆ ಅವ್ರು ಏನೇನು ಬರ್ತಾವ ಆ ಸ್ಟೋರಿ ಒಳಗೆ ಅದನ್ನ ಮಾಡತ್ತೈತಿ ಗಂಡ.
ಅಲ್ಲ.
ಮತ್ತೇನು ಹಿಟ್ಟು ನಾನು ಯಜಮಾನ್ರು ಸ್ವೆಟ್ರ್ ಹಾಕೊಂಡಿಲ್ಲ ರೀ, ನಂದಕ್ಕೆ ರೇಣ್ಕಾ ಕೊಟ್ರ.
ಮತ್ತು
ಹಾಗಾಗಿ ಸಿಕ್ಕಾಪಟ್ಟೆ ಥಂಡಿ ಐತ್ರಿ ಇಲ್ಲಂತೂ, ಬೆಳಿಗ್ಗೆ ಏಳಕ್ಕೆ ಮನ್ಸಾಗೋದಿಲ್ಲ. ಇವತ್ತು ಮಲ್ಕೊಂಬಿಟ್ಟೀನಿ ಥಂಡಿಗೆ ಹೆದರಿ. ಪೌಣೆ ಏಳಕ್ಕಿದ್ದೀನಿ ರೀ, ಆರು ಗಂಟೆಗೆ ಏಳಕ್ಕೆ.
two,
ಈ
Itty Betty, Itty Betty, Betty.
ಈ ಕಡೆ ಒಂದು ಸೈಡ್ ಬೈದು ಬಿಡಲಿ. ಏನು ಹಾಕ್ಬೇಡ ಅಂತ ನಿನ್ನೆ. ಓ ಓ
Mummy, ತಂದೇನೆ.
ಜೀನ್ಸ್ ಪ್ಯಾಂಟ್ ಅಂದ್ರೆ ಜೀನ್ಸ್ ಪ್ಯಾಂಟ. ಇಲ್ಲಿ ಬೆಳಕು ಬರ್ತ್ರಿ, ಕಲರ್ ಪರ್ಫೆಕ್ಟ್ ಕರೆಕ್ಟ್ ಓರ್ತೀನಿ ಕಾಣವಲ್ಲ ಇವು, ಆದ್ರೆ ಆಮೇಲೆ ತೋರಿಸ್ತೀನಿ.
ತಂದೇನೆ.
ಈಗ ನೋಡ್ರಿ ಮನ್ವಿತ ರೆಡಿ ಆಗ್ಯಾನ, ನಾಷ್ಟ ಎಲ್ಲ ಮಾಡ್ದೆ. ತನಗೆ ನಾಷ್ಟ ಮಾಡ್ಸಾಕತೈತಿ ನಾ ಕುಂತು. ತಡಿಕಂತ ಬರುತ್ತೆ, ಯಾಕೆ ಅಷ್ಟು ಅವಸರ ಮಾಡ್ತಿ? ಇನ್ನು ಆ ಕಡೆ ಮೇಲೆ ಹೋಗಿದ್ ಬಾದ ಬಾ.
ಅಲ್ಲಿ ಈ ಕಡೆ ಹೋಗ್ತೇವಲ್ಲ
ಅವಿ ಮತ್ತೆ ಹಾಕ್ಬೇಡ, ಆರಿಸ್ಬಿಡೋದು ನಾಷ್ಟ.
ಮಮ್ಮಿ, ಅದು ಈ ಕಡೆ ಹೋಗ್ತೇವಲ್ಲ, ಅದು ಇನ್ನೊಂದು ಗೊತ್ತಾ, ಇನ್ನೊಂದು ಗೊತ್ತ, ಈ ಕಡೆ ಹೋಗ್ತೇವೆ.
ಓಪ. ಹ್ಞೂ ಹಾಂ, ಅದು ಇನ್ನೊಂದು ಗುಡ್ಡ, ಅದು ಇನ್ನೊಂದು ಗುಡ್ಡ. ಈಗ ನೋಡ್ರಿ ಯಜಮಾನ್ರಿಗೆ ಬಿಸಿ ಬಿಸಿ ಪಡ್ಡು ಹಾಕೊಟ್ಟಿನಿ, ತಿನ್ನಾಕತ್ತಾರ. ತೋರಿ ಹಾಕೋರಿ.
ದೊಡ್ಡ ಹಾಕೊಡ್ರಿ ಪಟ್ಟ ಎಣಸ್ ತಿಂದಿರ್ತೀನಿ ಬೇಗ ಬೇಗ.
ಹ್ಞೂ ಬೇಗ ಬೇಗ ತಿನ್ರಿ ಆಯ್ತು. ನಮ್ಮ ತನುಗ ಜಳಕ ಮಾಡ್ಸೀನಿ ರೀ, ಹೊಸ ಅಂಗಿ ಹಾಕಿನಿ, ಅದು ಬರ್ವಲ್ದು ತೆಗೆದು ಇಟ್ಟಿಟ್ಟಿಟ್ಟು ನೋಡ್ರಿ ಅಲ್ಲಿ ಹೊಟ್ಟೆ ಮೇಲೆ ಐತೆ ಹೆಂಗೆ ಅಲ್ಲೇ. ಓ ಹ್ಞೂ
ಬಿಸಿಲು ನೋಡಿ ಎಷ್ಟು ಚಂದ ಐತೆ ನಮ್ಮ ಮನೆ.
ಹ್ಞೂ ನಮ್ಮ ಮನೆಯೊಳಗೆ ಬರ್ತ ನೋಡ್ರಿ ಬಿಸಿಲು.
ಅಲ್ಲ ಎಲ್ಲಿ ತಿನ್ನಕ್ಕೂ ಒಂಥರ ಪ್ರಿಯ ತಿನ್ನಕ್ಕೂ ಇರ್ಲಿಲ್ಲ, ಅಲ್ಲೇ ಕೂಡ ತಿನ್ಬೇಕು, ಎಲ್ಲ ತಿನ್ಬೇಕಾಗಂಗ ಚಂದ ಐತಿ,
ನಾನು ಇಲ್ಲೇ ಕುಂತ ತಿನ್ನೋದು, ಹೊರಗೆ ಇಲ್ಲಿ ಕುಂತಿರ್ತೀನಿ ಕಟ್ಟಿ ಮೇಲೆ. ಯಾಕೆ ಮಂದಿ ಕಾಣಿಸಲ್ಲ, ಎಲ್ಲಾರ ಕುಂದ್ರು ಎಲ್ಲ ಏನಾರ ಮಾಡು. ಒಮ್ಮೆಲೆ ಇಲ್ಲಿ ಗೇಟ್ಗೆ ಹೋಗೇ ನೋಡೋದು. ಹೆಂಗೈತಿ ಪಡ್ಡು ಚಟ್ನಿ?
ಮಸ್ತ್ ಆಗೈತಿ. ಅರ್ಜೆಂಟ್ ಅದು ಕಬಾಬ್ ತಿನ್ನೋದಿದ್ದೆ ನಾ.
ಹ್ಞೂ ಎರಡು ದಿನ ನೆಂದ ಅಕ್ಕಿ ನೋಡೋದು ಮಸ್ತ್ ಬಂದವು.
ಹ್ಮ್ ಏ ಸಾಕ್ ಬಿಡು, ನಿಮ್ಗೆ ಅದಾವಿಲ್ಲ.
ಅಯ್ಯೋ ಅರ್ಧ ದಬರಿ ಹಿಟ್ಟೈತಿ ಇನ್ನು ತಿನ್ರಿ.
ಇನ್ನ ಅರ್ಧ ಡಬಲ್ ಇರ್ತೀನಿ.
ಹ್ಞೂ
ಅವ್ರ ಅಜ್ಜಾರ್ ಕೊಡು ಸ್ವಲ್ಪ,
ರೇಖಾ ನೋಡಿ ಅಲ್ಲಿ ನಿನ್ನ ಮನೆ ನೋಡಿ ಗೊತ್ತೈತೆ ಅಲ್ಲ. ಆ ಅಮ್ಮ ಇರಲ್ಲ ಈಗ, ಕೆಲ್ಸಕ್ಕೆ ಹೋಗಿರ್ತಾರ.
ಅಜ್ಜ ತಿಂತಾರ
ಸ್ನೇಹಿತರೆ ಈಗ ನೋಡ್ರಿ ಟೈಮು ಒಂದು ಹತ್ತು ಒಂದು ಹತ್ತಾಗತೈತಿ. ಮಧ್ಯಾಹ್ನ ಅಡುಗೆ ಮಾಡಾಕತ್ತೀನಿ ನಾನು. ಇವತ್ತು ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬರೋರು ಅದಾರ ರೀ. ಗೆಸ್ಟ್ ಅಂದ್ರೆ ಬಟ್ ನಮಗೆ ಗೆಸ್ಟ ಅಲ್ರಿ, ಬೇಕಾದವರು.
ಬೇಕಾದವ್ರ.
ಅವ್ರಿಗೆ ಇವತ್ತು ಅತಿಥಿ ಸತ್ಕ ಸತ್ಕಾರ ಐತ್ರಿ ನಮ್ಮ ಮನ್ಯಾಗ. ಯಾಕಂದ್ರೆ ಮೊನ್ನೆ ಗೃಹ ಪ್ರವೇಶದಾಗ ಪಾಪ ಅವ್ರಿಗೆ ಮಿಸ್ ಮಾಡಿಕೊಂಡ್ರು, ಅವ್ರಿಗೇನು ಮಾಡೋಕ್ಕಾಗಲಿಲ್ಲ ನಾವು. ಯಾಕಂದ್ರೆ ಅವ್ರು ಮಾಡಿದ್ದ ಸಹಾಯ ಸಿಕ್ಕಾಪಟ್ಟೆ ಐತೆ ನಮ್ಗೆ. ಹಂಗಾಗಿ ಇವತ್ತು ಅವ್ರಿಗೆ ಮನೆಗೆ ಕರೆಸಿ ಒಂದು ಸಣ್ಣದಾಗಿ ಅತಿಥಿ ಸತ್ಕಾರ ಮಾಡೋಣ ಅಂತೇಳಿ ಅಂದ್ಕೊಂಡಿವ್ರಿ. ಅವ್ರಿಗೆ ಫೋನು ಮಾಡೀವಿ, ನೀ ಯಾರು ಅಂತೇಳಿ ನಿಮ್ಗೆ ಆಮೇಲೆ ತೋರಿಸ್ತೀವಿ. ಹಿರಿಯರು ಆಮೇಲೆ ಯಾವ ವಯಸ್ಸಿನವರಲ್ಲ, ನಮ್ಮ ಏಜ್ ಅಲ್ಲ, ಫ್ರೆಂಡ್ ಅಲ್ಲ, ಇವ್ರ ಫ್ರೆಂಡ್ ಅಲ್ಲ, ವಿವರ್ ಅಲ್ಲ, ಏನಲ್ಲ.
ಹ್ಮ್ ನಮ್ಮ ಫ್ರೆಂಡ್ ತರನ ಬಿಡು ಅವ್ರ. ಹ್ಮ್ ಬರ್ತ ಬರ್ತಾರ ಈಗ.
ಹಾಂ
ನಾನು ಹೋಗ್ತೀನಿ, ಲೇಟ್ ಆಯ್ತು, ಅಂಗಡಿ ಚಲೋ ಅದಿಲ್ಲ ಹಿಂಗಾಗಿ.
ಇವ್ರು ಅದನ್ನ ಹೇಳಕ್ಕೆ ಬಂದಿದ್ರು. ಮತ್ತು ಮಿಕ್ಸಿ ಒಂದು ಕೆಟ್ಟಿತ್ತಲ್ರಿ, ಮಾಡ್ಸ್ಕೊಂಬಂದು ಕೊಟ್ಟು ಬ ಕೊಡಕ್ಕೆ ಬಂದಾರ ನೋಡ್ರಿ.
ಹ್ಞೂ ಬರ್ಲ.
ಹಾಲು ಅಂತಂದು ಚಲೋ ಆಕಿತ್ತಲ್ಲ ಪಾಯಸಕ್ಕೆ. ತನುಗ ಅವ್ರ ಪಪ್ಪ ರಸಗುಲ್ಲ ತಂದು ಕೊಟ್ಟಾನ, ತಿನ್ಕೊಂತಾನ್ರಿ. ಶಡೋ ಬಂದೈತಿ ಹುಡುಗಗ. ಈಗ ಅಡುಗೆಗೆ ವೆಜಿಟೇಬಲ್ ಪಲಾವ್ ಮಾಡ್ಬೇಕ್ರಿ. ಇದು ಕಾಳು ಈಗ ನೆನೆ ಹಾಕಿನಿ, ವಟಾಣಿ ಕಾಳು, ಅದಕ್ಕೆ ಬಿಸಿನೀರ ನೆನೆಸಿಟ್ಟೀನಿ. ವೆಜಿಟೇಬಲ್ ಪಲಾವ್ ಮಾಡ್ತೀನಿ. ತರಕಾರಿ ಎಲ್ಲ ಹೆಚ್ಚಿಟ್ಟೈತಿ. ಶಾವಿಗೆ ಪಾಯಸ. ಆಮೇಲೆ ಇದು ನೋಡ್ರಿ, ಇಲ್ಲಿ ಇನ್ನೂ ಇಷ್ಟು ಪಡ್ಡು ಹಿಟ್ಟೈತಿ. ಇನ್ನು ಬಿಸಿ ಬಿಸಿ ಮಸಾಲೆ ಪಡ್ಡು ಮಾಡ್ತೀನಿ ರೀ ಮಧ್ಯಾಹ್ನಕ್ಕೆ. ಅವಿ ಸಣ್ಣಗೆ ಹೆಚ್ಚಿಬಿಡ ಉಳ್ಳಾಗಡ್ಡಿನ ಮಸಾಲೆ ಪಡ್ಡಿಗೆ. ಆಕೆ ನಗ್ತಾಳ್ರಿ. ಮೊದ್ಲಿಗೆ ಪಲಾವ್ ಮಾಡಿಟ್ಬಿಡೋಣ. ನೋಡ್ರಿ ಹಾಕೀನಿ, ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದೆಲ್ಲ ಹಂಗಂದು ಆರಿಸಿದ್ರಿ ನೆನಪಾತಂತೇಳಿ. ಪಲಾವ್ ಮಾಡೋದೇನು ಆಲ್ಮೋಸ್ಟ್ ಎಷ್ಟೋ ಸರಿ ತೋರಿಸ್ಬಿಟ್ಟೀನಿ, ಹಾಗಾಗಿ ಇದನ್ನೇನು ಶೇರ್ ಮಾಡ್ಕೋಕೆ ಹೋಗಲ್ರಿ ಮಾಡೋದನ್ನ. ಈಗ ನೋಡಿರಿ ಸ್ನೇಹಿತರೆ, ಪಲಾವು ಕುದಿ ಬಿತ್ತರೆ ಅಕ್ಕಿ ಹಾಕೀನಿ. ಈಗ ಮುಚ್ಚ ಮುಚ್ಚಿ ಎರಡು ಸೀಟಿ ತೊಗೊಂಬರ್ತೀನಿ, ಕೋ ಪಲಾವ್ ರೆಡಿ ಆಗುತ್ತಾ. ಇನ್ನು ಶಾವಿಗೆ ಹುರ್ಕೋಬೇಕ್ರಿ ಈ ಕಡೆ. ಇಲ್ಲಿ ನೋಡ್ರಿ, ಬಾಣೆ ಎಲ್ಲ ಹೊಂದಿಸ್ಕೊಂಡಿದ್ದಾಗಿತ್ತಲ್ರಿ. ಯಾವ್ದ್ರಿದು ಏನನ್ನ ನಮ್ಮ ಗೃಹ ಪ್ರವೇಶದೊಳಗೆ ತಂದಿರೋ ಕಿರಾಣ್ರಿ ಇದು. ಮನೆಗೆ ಭಾಳ ಜನ ಬರ್ತಾರ ಅಂತೇಳಿ ಹಿಂಗೆ ಜಾಸ್ತಿ ಎಲ್ಲ ತರಿಸ್ಬಿಟ್ಟಿದ್ದೆ. ನೀವೆಲ್ಲ ನೋಡಿರ, ವಿಡಿಯೋದಾಗ ತೋರಿಸಿದ್ ನಾನು ನಿಮ್ಗೆ. ಐದು ಸಾವಿರ ರೂಪಾಯ್ದು ಕಿರಾಣಿ ಐತ್ರಿ. ಅದ್ರಾಗ ಏನಂದು ಏನೂ ಖರ್ಚಾಗಿಲ್ಲ, ಯಾಕಂದ್ರೆ ನಾವು ಊಟ ಹೊರಗಡೆ ಆರ್ಡ್ರ್ ಮಾಡಿಬಿಟ್ಟಿವಲ್ಲ, ಹಾಗಾಗಿ ಮನೆಯಾಗ ಆಗತ್ತಂತ ತರ್ಸಿದ್ದು ನಾವು ಇಷ್ಟು. ಹುಮ್ಗುತಿಲ್ಲ ಹೇಳ್ಯಾರಿಲ್ಲ ಕೇಳ್ಯಾರಿಲ್ಲ ರೀ. ಮನ್ಯಾಗ ಹಿರಿಯರಿದ್ರೆ ಯಾವುದಕ್ಕೆ ಏಟ್ ಹೋಗುತ್ತಾ ಏನು ಅಂತೇಳಿ ಹಚ್ಚಿಸ್ತಿದ್ರು. ನಾವು ಹುಮ್ಗುತಿಲ್ಲ, ಇರಲಿ ಇರಲಿ ಅಂತೇಳಿ ಎಲ್ಲನ ಐದೈದು ಕೆ ಜಿ ಹಚ್ಚಿ ಅಷ್ಟು ಹಂಗೆ ಐತ್ರಿ. ಬೆಳಗ್ಗೆ ನಾಷ್ಟ ಅಷ್ಟ ಮಾಡಿದ್ರು ನೋಡ್ರಿ. ರವೆ ಒಂದು ಖಾಲಿ ಆಗೈತಿ. ಈ ಒಬ್ರು ಇಟ್ಬಿಟ್ಟೆ ಅಲ್ಲೇ. ಏ ನೋಡ್ರಿ ಅನ್ಕ, ಘಮ ಘಮ ಬರತೈತಿ ಶಾವಿಗೆ ಪಾಯಸ
ಎಂತ?
ಮಮ್ಮಿ, ನಾನು.
ಶಾವಿಗೆ.
ಏ ಮ ತನುಗಂತ ನೋಡ.
ಯೋ ಯೋ ಹಿಡಿಯಪ್ಪ,
ಏನ್ ತನು? ಏ ವಾಸನೆ ಪರಿಮಳ ಚಲೋ ಐತಿ,
ಘಮ ಘಮ ಅನ್ನಕತ್ತೈತಿ. ನೀನ್ ಹಾಕು, ಮುಟ್ಬೇಡ.
ಘಮ ಘಮನ ಆಗತೈತಿ. ಏ ಸರ್ಲೆ ತೋರ್ಸ
ಹೆಂಗ್ ನೋಡ್ಬೇಕು?
ನೋಡ್ರಲ್ಲ, ನಿಂಗೆ ಸರಿ ಜಡೆ ಹಾಕೊಂಡಿಲ್ಲ ಹೆಂಗ್ ಸರಿ.
ಹಿಂಗ್ ಮಾಡ್ಬೇಕಂತ್ರಿ.
ಹಾ ಹಾ ಹಿಂಗ್ ನೋಡ್ಬೇಕಂತ.
ಆ ನೋಡಿ ಪಾಪ, ನಾಟಕ ಮಾಡಾಕ ಬರಲ್ಲ ಗಂಟಿಗೆ.
ಹಾ ನಿನಗೆ ಬರಲ್ಲ ಬಿಡ ಅದು.
ಇದೆಲ್ಲ ಕಲ್ತಷ್ಟು ಇದು ಘಮ ಹೆಂಗ್ ವಾಸನೆ ಮಾಡ.
ಏ ಚಡ್ಡಪ್ಪ ಒಳಗೋ ನೀ.
ನಿಂಗೆ ಯಾರು ಕಲ್ಸ್ಯಾರ ಇದನ್ನೆಲ್ಲ? ಯಾರು ಕಲ್ಸ್ಯಾರ? ನೀನ ಕಲ್ತ್ಕೊಂಡೇನು?
ನಾನ ನಾನ ತಂತೊಂದೀನಿ.
ಮತ್ ಜಗಳ ಯಾಕೆ ಅಷ್ಟು ಗುಣ ಮಾಡ್ತೀನಿ?
ಜಗಳ ಅಲ್ಲ, ಅದು ಬವಾ ಕಡಿತಾವ ಅವನಿಗೆ.
ಹೌದಾ?
ಹ್ಮ್ ನಮ್ಮ ಉತ್ತರ ಕನ್ನಡ ಗೊತ್ತಾದ.
ಹೌದು, ಒಟ್ಟ.
ಈಗ ನೋಡ್ರಿ, ಹಾಲು ತಂದಾರ ಇಷ್ಟು ಮಾಡ್ರಿ. ಇವನ್ನ ಕಾಸಾಕ್ ಇಡ್ತೀನಿ ರೀ. ಕಾಸಾಕ್ ಇಟ್ಟು ಈಗ ಪಾಯಸ ಮಾಡ್ತೀನಿ.
ಹೇಳದೆ ಇಲ್ಲ ಕೇಳದೆ ನನ್ನ ಪ್ರೀತಿಯ
ಆಮೇಲೆ ಏನಪ್ಪ ಅಂದ್ರೆ ಇದು ಇಲ್ಲಿ ಹಿಟ್ಟು ಐತಲ್ರಿ, ಇದಕ್ಕೆ ಉಳ್ಳಾಗಡ್ಡೆ ಹೆಚ್ಚಿತೀನಿ ಸಣ್ಣಗೆ. ಅದಕ್ಕೆ ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಅವಿ ಇದ್ರಾಗ ಒಂದ್ರಾಗ ಎರಡೆರಡು ಮೂರು ಮೂರು ಮಾಡಿವನ, ದೊಡ್ಡ ಮಾಡಿಲ್ಲ. ಹಾಕಿ ಮಸಾಲೆ ಪಟ್ಟು ಮಾಡೋಣ. ಹ್ಞೂ ಪಲಾವ್ ಅಂತ ಆಗೈತೆ ಸ್ನೇಹಿತರೆ. ಶಾವಿಗೆ ಪಾಯಸ ಮಾಡಿ ಹಪ್ಪಳ ಕರಿಬೇಕು. ಹಪ್ಪಳ ಕರೆದ್ರೆ ಆಯ್ತು ರೀ ಅಡಿಗೆ. ಇದು ಅಕ್ಕಿ ತೊಳೆದಿದ್ದು ಇಲ್ಲೇ ಐತಿ.
ಏ ಮನ್ವಿತ್ ಮನ್ವಿತ್ ಡೋರ್ ಹಾಕಿ ಬಾತ್ರೂಮ್ ಡೋರ್ ಹಾಕ್ಬಿಲ್ಲು, ಲಾಕ್ ಮಾಡ್ಬಿಲ್ಲು.
ಹಾಕ ಸ್ವಲ್ಪ.
ಒಟ್ಟ ಒಟ್ಟ ಓಪನ್ ಮಾಡ್ರಿ.
ಅಂದ್ರೆ ಸರ್ ಸರ್ ಈಗ ನೋಡ್ರಿ ಸ್ನೇಹಿತರೆ, ಈ ಕಡೆ ಶಾವಿಗೆ ಎಲ್ಲ ಕುದ್ದೈತ್ರಿ.
ಓಕೆ.
ಈಗ ಅವನ್ನ ದ್ರಾಕ್ಷಿ ಫ್ರೈ ಮಾಡಿಕೊಂಡೆ ತುಪ್ಪದಾಗ. ಈಗ ಇದನ್ನ ಹಾಕ್ತೀನಿ, ಅವು ಕುದಿಯಕತ್ತಾವ. ಅಲ್ಲಿ ಸಕ್ಕರೆ ಹಾಕೀನಿ, ಪಾಯಸಕ್ಕೆ ಹಾಕ್ಬಿಡೋದು ಈಗ. ಆಯ್ತು ರೀ. ಇದೊಂದು ಕುದಿ ಕುದೀತಂದ್ರೆ ಸಕ್ಕರೆ ಕರೆಗೆ ಒಂದು ಕುದಿ ಕುದಿಸಿದ್ರೆ ಸಾಕು, ಪಾಯಸನ ರೆಡಿ. ಸ್ವಲ್ಪ ಜಾಸ್ತಿ ಇದಾದು ಅಲ್ಲಿ ದ್ರಾಕ್ಷಿ ಎಲ್ಲ ಕಪ್ಪದು. ಆಹಾ, ಘಮ ಘಮ ಅನ್ನಾಗತೈತ್ರಿ. ನಾವಾದ್ರೆ ಇಷ್ಟು ತುಪ್ಪ ಯೂಸ್ ಮಾಡಲ್ರಿ ನಾವು. ಗೆಸ್ಟಿಗೆ ಅಂತ ಇಷ್ಟು ತುಪ್ಪ ಹಾಕಿ ಮಾಡಿದ್ದು ನಾನು. ಒಟ್ಟು ತುಪ್ಪ ಸಿಹಿ ಅಡುಗೆ ತುಪ್ಪ ಹಾಕಲ್ಲ ಮನ್ಯಾಗ, ಯಜಮಾನ್ರಿಗೆ ಇಷ್ಟ ಆಗಲ್ಲ. ಬಾಯಿ ಕಟ್ಟತ್ತಂತಲೇವಿ ಎಲ್ಲರೂ ಸಿಹಿ ಅಡುಗೆ ಎಷ್ಟು ತುಪ್ಪ ಹಾಕ್ತಾರೆ ಚಲೋ ಅಂತಾರಿಲ್ಲ. ಇವರಿಗೆ ನಿಮ್ಮ ಮಾಮಗ ತುಪ್ಪ ಹಾಕಿದ್ರೆ ಸ್ವೀಟ್ ತಿನ್ನಲ್ಲ, ಭಾಳ ಹೋಗಲ್ಲ ಅದು, ಬಾಯಿ ಕಟ್ಟತ್ತೆ, ಹಾಕ್ಬೇಡ ಭಾಳ ಅಂತ ಅಂತಾರೆ. ಹ್ಞೂ ನಮ್ಮ ಪಾಯಸ ರೆಡಿ ಆಯ್ತು ರೀ. ವೆಜಿಟೇಬಲ್ ಪಲಾವ್ ರೆಡಿ ಆಗೈತಿ. ಮತ್ತು ಹಪ್ಪಳ ಕರ್ದಿಟ್ಟೀನಿ ರೀ. ಆತು, ಬರೋರಿಗೆ ಅಡುಗೆ ಎಲ್ಲ ರೆಡಿ ಆಯ್ತು. ಈಗ ಫೋನ್ ಹಚ್ಬೇಕು ಒಂದು ಸರಿ. ಅವು ಇದು ಕ್ಯಾಪ್ ಎಲ್ಲಿ ಇಟ್ಟಿದ್ದು ನೋಡಿದೇನ ಎಲ್ಲ ಐತೆ.
ನಮ್ದು ಬ್ಯಾಸಿಗೆ ಮತ್ತೆ ನಿಮ್ದು ಬ್ಯಾಸಿಗೆ ಅಂದ ಅಲ್ಲ ಫ್ರಿಜ್ ಅಲ್ಲ ನಿಮ್ದು. ಹಾಂ, ನಿಮ್ದು ಬ್ಯಾಸಿಗೆ
ಅವ್ರಿಗೆ ಎನಿ ಟೈಮ್ ಇಡ್ಬೋದು ಅವರು.
ನಿಮ್ದು ಅದು ಕೋಲ್ಡ್ ನೀರು ಕುಡಿಯೋರು ನೀವು.
ನೀವು ಕುಡಿಯಾಕ.
ನಾವು ಕೋ ನಾವು ಕೋಲ್ಡ್ ಗಾಳಿ ಬರ್ಸ್ಕೊಳೋದು.
ಅಲ್ಲ, ಅದು ತರಕಾರಿ ಅದು ಇಡ್ತೀರಿ ಈಗ, ಮತ್ತು ನಿಮ್ಗೆ ಎನಿ ಟೈಮ್ ಇದು ಆಗುತ್ತೆ, ಯೂಸ್ ಆಗುತ್ತಲ್ಲ.
ಹಾಂ, ಏ ತರಕಾರಿ ಕಾಳು ಮೆಣಸು ಅವು
ತರಕಾರಿ ಇಡ್ತಾರೆ, ಎಲ್ಲ ಇಡ್ತಾರೆ ಅವ್ರು ಅಮ್ಮರ್ದ್ರಾಗ.
ಹ್ಞೂ ಎಲ್ಲ ಸುಮ್ಮನೆ
ಇವು ಎಲ್ಲ ತುಂಬೈತೆ ನೋಡಿ, ವಾಯಿ ಅಂತತಿ. ಹಾಂ,
ಈಗೇನು ಕರೆಂಟ್ ಫ್ರೀನೇ ಐತೆ ಅಲ್ರಿ, ಎಷ್ಟರ ಮನೆಯಲ್ಲಿ ಫ್ರಿಜ್.
ಅಲ್ಲ, ನಾವು ಕರೆಂಟ್ ರೊಕ್ಕ ಕೊಡುವಾಗನ ಅಲ್ಲೇನು ಚಾಣೆತನ ಮಾಡ್ಯಾನ ಬಿಡ್ರಿ ನಾವು.
ಹಾಂ, ಅಯ್ಯ ಅವಾಗ ಐದಾರು ನೂರು ರೂಪಾಯಿ ಚ
ಯಾವಾಗ?
ನಮ್ದು ಇತ್ರಿ ಅಮ್ಮ, ಫಸ್ಟ್ ಒಂದು ತಗೊಂಡಿದ್ರಿ ಇವರು, ಸೆಕೆಂಡ್ ಹ್ಯಾಂಡ್ ಒಂದು ಬಂದಿತ್ತು.
ಹಾಂ,
ಮನ್ಯಾಗ ಇಟ್ರೆ ಅದು ಒಟ್ಟ ಒಟ್ಟ ಉಪಯೋಗಿಸ್ಲೇ ಇಲ್ಲ ನಾನು, ನಮ್ದೇ ತಡಿಗೆ ಅಂತೇಳಿ. ನಾವು ತರಕಾರಿ ಸತಿ ಹಾಂ
ನಾವು ಅಡಿಗೆ ಉಣ್ಣು ಅಡಿಗೆ ಇಟ್ಕೊಳ್ಳಂಗಿಲ್ಲ, ನಾವು ಉಳ್ದದ ಅಡಿಗೆ ಇಡಂಗ ಇಲ್ಲ, ಉಣ್ಣಂಗ ಇಲ್ಲ. ನಾವು ಎಷ್ಟು ಬೇಕು ಅಷ್ಟ ಮಾಡಿರ್ತೀವಿ ನಾವು, ಅದು ಖಾಲಿ ಮಾಡ್ತೀವಿ ನಾವು.
ಉಣ್ಣೋದಿಲ್ಲ. ಹಾಂ, ಅಷ್ಟ ಮಾಡಿರ್ತೇವೆ.
ಏನೈತಿ, ಕಾಯಿಪಲ್ಲೆ ಏನಾರ, ಕಾಳ, ಒಟ್ಟು ಏನಾರ ಹಿಂಗೆ ಮೊಸರ
ಹ್ಞೂ ಅದ
ಹಣ್ಣು ಹಣ್ಣು
ಏನಾರ ಒಟ್ಟು ಹಣ ಏನಾರ ತಂದದು.
ಹಣ್ಣು ಹಂಪ್ಲ ಬಂದ್ರು.
ಓಪ
ಅಲ್ಲೇ ಬಂದ.
ಹಾಂ, ಎಸ್ ಮರಿ
ಹ್ಞೂ,
ಅಜ್ಜ ಅಜ್ಜ ಬಂದ್ ಯಾರು ಬಂದ್ರೆ
ಅಜ್ಜ ಬಂದ್ರಂತ ತೆಗೀರಿ.
ಅಜ್ಜರ್ ಬಂದ್ರೆ ಬರ್ರಿ.
ನೀವು
ನಾವು ಇದನ್ನ ಮಾಡಿಸ್ಬಿಡುದು
ಮನೆ ಅದಾರಲ್ ಬಿಡಿ.
ಏನು ಬೆ ಬೆಲ್ಲ ಬೆಲ್ಲ ಹಾಂ,
ಬೆಲ್ಲ.
ಇಲ್ಲ ಇಲ್ಲ ಅನ್ಕೊಂಡು.
ಬೆಲ್ಲ ಆದ್ರೆ ಬರೋಬ್ಬರಿ ಆಗೋದು.
ಮೊನ್ನೆ ಹುಟ್ಟು ತುಂಬಿಟ್ಟಿದ್ ಕೊಡ್ರ, ಅಷ್ಟು ಎಲ್ಲ ತುಂಬಿಡುತ್ತೆ ಅಂಗಳ.
ಹಾಂ,
ನೀವು ಬ್ಯಾಸ್ಗ್ಯಾಗನು ನೀವು ಒಂದು
ಹ್ಞೂ
ಖಾಲಿ ಆಗಿದ್ದು ಚಲೋ ಆಗ್ತದೆ.
ಕ ಮಕ್ಕೊಳಕ್ಕೂ ಅನುಕೂಲ ಆಗ್ತದೆ.
ಹಾ, ಮಕ್ಕಳಿಗೆ ಆ ದೂರ ಆಗತ್ತೆ ಬಿಡ್ರಿ ಅಮ್ಮ, ಜಗ್ಗು ದೂರ ಆಗತ್ರಿ.
ಹ್ಞೂ ಮಕ್ಕೊಂಡಂತ.
ಹೌದು, ಬರ್ತೈತಿ.
ದಿನ ವರ್ಷದ ಎಷ್ಟು ವರ್ಷವನ್ನ ಸ್ವಲ್ಪ ಬಂಡೆ ಬಂದು ನೀವು ಬಂದಿದ್ರಲ್ಲ, ನೀನು ಒಂದ್ಸಲ ಒಳ್ಳೆ ವರ್ಷ ಅಲ್ಲ, ಮತ್ತೆ ಈಗ ಹಿಂಗ್ ಮುಟ್ಟಿದ್ರಿ ಇಷ್ಟು ಕೊಂಡ ಬಂದೈತು.
ಹಾಂ, ಹೌದು ಹೌದು, ನಮ್ಮ ಮನೆಗಿಂತ ಹೆಚ್ಚು ಬರ್ತೈತಿ
ಹಾ, ಸರಿ,
ಮತ್ತು
ನಿಮ್ಗೆ.
ಭಾಳ ದೂರ ಆಗತ್ತೆ ಯಾರು ರೋಡ್.
ರೋಡಿ
ಗಾಡಿ ಐತಿಲ್ಲ, ರೋಡಿಗೆ ಅಡ್ಡಾಡ್ತಾವು.
ಇವು ವರ್ಷದ ಮ್ಯಾಗ ಮ್ಯಾಗ ಹೊಡ್ಕೋತ ಇದ್ದಾಗ ಇದಾಗೋದ್ರಿ. ಇಲ್ಲಿಕಂದ್ರೆ ಐತಿ ಭಾಳ ಹೊಲಸ ಕಾಣ್ತಾವ್ರಿ ಇವು.
ಈಗ ಇಷ್ಟು ಇಟ್ರು ನೋಡ್ರಿ ಅಲ್ಲಿ ಎಷ್ಟು ಹಚ್ಚ ಅನ್ಸಾಕತೈತಿ. ಎಲ್ಲ ತುಂಬಿಟ್ಟಿನ.
ಅಮ್ಮಾರ ಹೇಳ್ರಿ ಮ
ಮತ್ತೇನ್ರಿ ಇನ್ನು ಇದಿಷ್ಟು ಇನ್ನು ಇಷ್ಟು ಗಂಗಾಳ ಅದಾವ್ರಿ ಅಮ್ಮ, ಇಡಿಸ್ಲಿಲ್ಲ, ಒಳಗ್ ಬೀಳಾಕತ್ತಿದ್ವು.
ಹಾಂ,
ಮತ್ತೆ ಹಿಂದಿನ ಏನ್ ತಕ್ಕೋಬೇಕಂದ್ರ
ಇಲ್ಲೊಂದು ಇದು ಭಾಳ ಇದು ಇತ್ತಲ್ರಿ, ಮತ್ತೆ ಹಾಕ್ಬೇಕ್ರಿ
ಬ್ಯಾಡ ಅಂತ ಅವ್ರ ತಲೆಗೆ ಬೆಳಿತೈತಂತ.
ಅದು ಇಲ್ಲಿ ಬಡದೈತಿಲ್ರಿ ಅಮ್ಮ, ಇಲ್ಲಿ
ಹಾಂ, ಬಡ್ಯಾಗಲ್ರಿ.
ಏ ಬ್ಯಾಡ, ಅವ್ರು
ಇಲ್ಲಿವರೆಗೆ ಬರತ್ರಿ ಅಮ್ಮ ಇದು.
ಅನ್ಕೋ ಹತ್ತಾಗತ್ರಿ ಭಾಳ ಹಾಕಿದ್ರ.
ಆಮೇಲೆ ನಿಮ್ಮ ಮನೆ ಸಾಮಾನು ಜಾಸ್ತಿ ಅದ, ನಮ್ಮ ಮನೆ ಸಾಮಾನು ಜಾಸ್ತಿ ಅದ ರೀ. ಹೆಂಗೆ ಇಟ್ಟಿರಿ ನೀವು?
ನಿಮ್ಮ ಮನ್ಯಾಗ ಅದಾವ ಬಿಡ್ರಿ, ನಿಮ್ಮ ಮನ್ಯಾಗ ಜಾಸ್ತಿ ಅದಾವು. ನಾನು ಏನೋ ಗೊತ್ತಿಲ್ರಿ, ಗಾವ ಆಗೋದು ಹಿಂಗೇನ ತಗೋಬೇಕಂತ ದಪ್ಪ
ಇದು
ಇದು ಕೇಳ್ರಿ, ಇದ್ರೊಂದು ಹಾಕಿದ್ರಿ ಅಂದ್ರೆ ಭಾಳ ಸಾಮಾನು
ದಪ್ಪ
ಮತ್ತೆ ಎಷ್ಟೋ ಸಾಮಾನು ಹಾಕು ಅದ್ರೊಳಗೆ.
ಹಾಕೋರಿ, ಭಾಳ ಹಾಕೋರಿ.
ಹೊಕ್ಕೋರಿ. ಅಲ್ಲಿ ಮತ್ತೆ ಆ ಮನ್ಯಾಗ ಅದ ಇತ್ತು.
ತಾಟು, ಟೇಬಲ್, ಯಾವ ಬ್ಯಾಗಿನ ಬುಗಾಣಿ ಪಗಾಣಿ ಎಲ್ಲ ಮ್ಯಾಕ್ ಕೂರ್ತಾವು. ಮತ್ತು ತಾಟಿನ ಮಗ್ಲೆಲ್ಲ ಸೈಡ್ ಕೂರ್ತಾವು.
ಆ ರೂಮ್ನಾಗ ಸೊಳ್ಳೆ ಕಾಟ್ ಭಾಳ ಐತ್ರಿ, ಕಿಟಕಿಯಾಗಿಂದ
ಗಟ್ಟಿ ಆತನ ಅದು?
ಗಟ್ಟಿ ಆತು.
ಹ್ಞೂ, ತೆಗೀರಿ.
ಅದು ಗಟ್ಟಿ.
ಓಪ.
ನಾನು
ಹಾಂ, ನೋಡಿಲ್ಪ ನಾನು
ಡಾಗ್ ಮಾಡಿರಲ್ಲ ನಾ.
ಡಾಗಿನ ಪೇಪರ್ ನಿನ್ ಬುಕ್ ಒಳಗಿಟ್ಟಿ ನೋಡು, ನಿನ್ ಬ್ಯಾಗ್ ತಗೋ,
ಯಾವ ನೋಡ್ಬೇಕಾಗ್ತದೆ?
ಟೆಕ್ಸ್ಟ್ ಬುಕ್
ತಗೋರಿ.
ತೊಗೊಂತಿಲ್ಲ ಅದು.
ಸ್ಪೂನ್ ಎಲ್ಲಿಟ್ಟು ಚಮಚ
ಏನ
ಟೈಮ್ ಅದ ನಿಮ್ದು.
ಇಲ್ಲ ಮನ್ಯಾಗ.
ನಮ್ಮ ಟೈಮ್ ಇಟ್ಟಾರಿ.
ತೊಗೊಂತೀರಿ ಅಮ್ಮ ನೀವು? ಸ್ವಲ್ಪ ಐತಿನ್ರಿ, ಸ್ವಲ್ಪ ಐತಿ, ಭಾಳ ಏನಿಲ್ಲ.
ಇಟ್ಟು ಭಾಳ ಬದ್ದಾಡ್ಬೇಕು. ಇಷ್ಟೆಲ್ಲ ಉಲ್ಲ
ಎಷ್ಟು ನ್ಯಾಚುರಲ್ ಐತೆ ನೋಡಿ ಬೆಳಗ್ಗೆ.
ಹೊರಗಿಂದಲ್ಲ, ಬೆಳಕು ಲೈಟಿನ ಕಿಂತ ಹೊರಗಿನ ಬೆಳಕ ಭಾಳ ಐತಿ.
ಹ್ಞೂ
ಈಗ ನೋಡ್ರಿ
ಇದು ನಿಮ್ಮದಲ್ಲಿ ಬಚ್ಚಲ ಕಡೆ ಎತ್ತರ ಮಾಡಿಲ್ಲ ಅಂದ್ರೆ ಇಷ್ಟ ಏಕ ಬಂದೈತೇನ?
ಯಾವ್ದ್ರಿ?
ಏತ್ರ ಮಾಡಿರ
ಮಾಡಿರಿ.
ಇದು ಲೆವೆಲಿಗೆ ಒಂದು ಬಾಟಿ ಎರಡು ಸರಿ ಮತ್ತೊಂದು ಸಣ್ಣ ಒಂದ್ಸಲ ಮಾಡ್ಯಾರ ಒಂದು ಖಾಲಿ. ಅದು ಯಾವ ಡೋರ್ ಮಾಡಿಸಿ ಬಂದ್ರು ಸತ್ರಮ್ಮ ಒಂದೇ ಡೋರ್ ಆಗಿದ್ರೆ ಸರಿ ಆಗ್ತಿದ್ದಿಲ್ಲ.
ಇಲ್ಲ.
ಎಲ್ಲಿ ಕುಳ್ಳ ಇಲ್ಲಾರ್ದಂಗೆ ಬರೋಬ್ಬರಿ ಆತ.
ಹ್ಞೂ
ನಮ್ದು ಒಂದ ಮಾಡಿವು, ನೀರೆಲ್ಲ ಐತಿ, ಎತ್ತರ ಆಗ್ಬಿಟ್ಟೈತೆ ನಮ್ದು ಮ್ಯಾಗ ಆ ಕಡೆ ಭಾಳ.
ಹ್ಞೂ
ಈ ಕಡೆ ಬಸ್ಸಿನ ಕಡೆ, ಈ ಕಡೆ ಬಾಗಿಲ ಕಡೆ ನೀರು ನಿಂದಿರ್ತೈತೆ.
ಹ್ಞೂ
ಹಂಗಾಗಿ.
ಗದ್ದಲ್ದಾಗ ಅರ್ಶಿನ ಕಾಲಿಲ್ಲ.
ನಾ ಏನೂ ಹಂಗೆ ಅನ್ಕೊಳಂಗಿಲ್ಲ. ಅಯ್ಯವ್ವ, ಅದೇನು ನಾ ಮಾಡೋದು ಮಾಡಿಸ್ಕೊಳ್ಳೋದನ ಇರ್ಲಿಲ್ಲ. ನೀನು ನಮ್ಮ ಮಗಳಿದ್ದಂಗ ಇಲ್ಲ, ನಾ ಹಂಗೆ ತಿಳ್ಕೊಳಂಗಿಲ್ಲ.
ಐದಕ್ಕೆ ರೀ.
ಈಗ ನೋಡ್ರಿ ಸ್ನೇಹಿತರೆ, ಹೋದ್ರಿ ನಮ್ಮ ಮನೆಗೆ ಬಂದಂಥ ಗೆಸ್ಟ್ ಹೋದ್ರು.
ಆಮೇಲೆ ಮಾಡ್ಯಾರ.
ಅರ್ಶಿನ ಕುಂಕುಮ ನೋಡ್ರಿ ಹೆಂಗೆ ಹಚ್ಚಾರ ಅಮ್ಮ. ನಾವು ಇನ್ನೂ ಊಟ ಮಾಡಿಲ್ರಿ. ಅಲ್ಲಿ ಟೈಮ್ ನೋಡ್ರಿ ನಾಲ್ಕೂವರೆ ಆಗೈತ್ರಿ, ನಾಲ್ಕೂವರೆ ಐತ್ರಿ.
ಹ್ಞೂ
ಈಗ ಊಟ ಮಾಡ್ತೀವಿ. ರೇಣುಕನ ಮಲ್ಕೊಂಡಿದ್ಲು, ತಲೆನೋವು ಅಂತ ಮಲ್ಕೊಂಡಿದ್ಲು ಆಕಿ, ಹಂಗಾಗಿ ಆಕಿ ಡಿಸ್ಟರ್ಬ್ ಮಾಡಕ್ಕೆ ಹೋಗಲಿಲ್ಲ. ಅವ್ರಿಗೆ ಊಟ ಕೊಟ್ಟೆ. ಯಜಮಾನ್ರು ಅವರು ಇಬ್ಬರು ಹಿರಿಯ ದಂಪತಿಗಳವರು ಗೆಸ್ಟ್, ಅವರು ಊಟ ಮಾಡಿ ಈಗ ಹೋದ್ರು.
ನಿಂಗೆ ಇಷ್ಟ ಸಾಕು. ನಾನು ಲವೆನ್ ನಂಗೆ ಲವೆನ್
ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ರು, ಅರ್ಶಿನ ಕುಂಕುಮ ಕೊಟ್ಟೆ, ಹೋದ್ರು. ಈಗ ನಾವು ಊಟ ಮಾಡ್ತೀವಿ ರೀ. ಏ ಬಾ ಅವಿ.
ಅಯ್ಯ.
ಹಾಂ ಹೇಳು.
ನಾವು ಊಟ
ಸ್ನೇಹಿತರೆ, ಇದು ಮತ್ತೆ ಸಂಜೆ ನೋಡ್ರಿ. ಇಲ್ಲಿ ಮನೆಗೆ ಬಂದಾಗ ನಾನು ಎರಡು ಹೊತ್ತು ರಂಗೋಲಿ ಹಾಕ್ಬೇಕು ನಾನು, ಇಲ್ಲಾಂದ್ರೆ ತಮ್ಮ ತನು ಮನೆ ಸಂಜೆ ಹಾಕದಿದ್ರೆ ಅವರು ಜಗಳ ಮಾಡ್ತಾರೆ. ಇವಾಗ ಈಗ ಅವರು ಒತ್ತಾಯಕ್ಕೆ ಮತ್ತು ಸಂಜೆನೂ ರಂಗೋಲಿ ಹಾಕತ್ತೀನಿ ರೀ ನಾನು. ಮುಂಜಾನೆ ಒಂದು ಹಾಕಿದ್ದೆ, ಮತ್ತು ಸಂಜೆ ಇದು. ಅವರೆಲ್ಲ ಯಾರು ಯಾರು ಅಂತ ಕೇಳಾಕತ್ತಿದ್ರು. ಹೇಳಿದ್ನೆಲ್ಲ ಸ್ನೇಹಿತರೆ, ಅವರು ನಮ್ಗೆ ಬೇಕಾದವರು, ಇದೇ ಊರವರು. ಇದು ಅಜ್ಜ ಅಮ್ಮ ಅಂತನ ಅಂತ ಅಂತ ಕರಿತೀವಿ ನಾವು. ನಾವು ಏನು ಹೇಳಿದ್ರು ಪಟ್ಟನ್ ಬರ್ತಾರೆ, ನಮ್ಗೆ ಏನಂದ್ರು ಸಹಾಯ ಮಾಡ್ತಾರೆ. ಹಾಗಾಗಿ ಅವರು ನಮ್ಮ ಏನು ನಮ್ಮ ಫ್ಯಾಮ್ಲಿ ಒಳಗೆ ಅವರು ಹಿರಿಯರು ಅಂದಂಗೆ ಆಗ್ಬಿಟ್ಟೈತಿ, ಆ ಥರ ಭಾವಿಸೀವಿ. ಅವರು ಹಂಗೆ ಇಷ್ಟಪಡ್ತಾರೆ ನಮ್ಮನ್ನು, ಸ್ವಂತ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ತಾರೆ. ಹಾಗಾಗಿ ಅವ್ರಿಗೆ ಗೃಹ ಪ್ರವೇಶದಾಗ ಅವತ್ತು ಗದ್ದಲದಾಗ ಏನೂ ಮಾಡೋಕ್ಕಾಗಿರ್ಲಿಲ್ಲ ರೀ. ಹಾಗಾಗಿ ಮನೆಗೆ ಕರೆಸಿ ಏನಾದರೂ ಸ್ ಈ ಥರ ಅಡುಗೆ ಮಾಡಿ ಊಟ ಮಾಡಿಸಿ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕಂತೇಳಿ ನಾವು ಯೋಚನೆ ಮಾಡಿ ಅವ್ರನ್ನ ಕರ್ಸಿದ್ದು ಕರ್ಸಿದ್ವಿ ರೀ. ಇಲ್ಲೇ ಐತಿ ನಮ್ಮ ಮನೆಗೂ. ಮನು ತನು ಸುಮ್ಮನೆ ರೀ, ಸ್ ಅವ್ರ ಮನೆಗೆ ನಮ್ಮ ಮನೆಗೇನು ದೂರ ಇಲ್ಲ ರೀ, ಸ್ವಲ್ಪ ದೂರದಾಗ ಐತಿ. ಬೈ ವಾಕ್ ಹೋಗಿ ಬರ್ಬೋದು. ಹಾಗಾಗಿ ಹೋಗಿ ಕರ್ಕೊಂಬಂದಿದ್ದು ರೀ. ಸ್ನೇಹಿತರೆ, ಈಗ ನೋಡಿರಿ ಬಿಸಿಲು ಭಾಳ ಸ್ಟ್ರಾಂಗ್ ಇತ್ತು. ಹಾಗಾಗಿ ಜೋಳದ ಹಿಟ್ಟಿನ ಖಾಲಿ ಆಗಿತ್ತು. ಅವು ಜೋಳ ತಂದು ಭಾಳ ದಿನ ಆಗಿತ್ತು ರೀ. ಹಾಗಾಗಿ ಅವಕ್ಕೆ ಸ್ವಲ್ಪ ಪುಡಿ ಅದು ಇದು ಹಾಕಿರ್ತಾರಲ್ಲ ರೀ, ನುಸಿ ಆಗ್ಬಾರ್ದು ಅಂತೇಳಿ ಹಾಕಿಟ್ಟಿರ್ತಾರೆ. ಹಾಗೆ ಒಂದು ಸರಿ ತೊಳೆದು ಹಾಕ್ಬಿಡು, ಹಾಕ್ಸ್ಕೊಂಬರ್ತೀನಿ ಅಂದಿದ್ರು ಯಜಮಾನ್ರು. ಹಂಗಾಗಿ ನಾನು ಜೋಳ ತೊಳ್ದು ಹಾಕಾಕತ್ತೀನಿ ರೀ. ಇಂಥದಕ್ಕೆಲ್ಲ ಭಾಳ ಅನುಕೂಲ ಐತ್ರಿ ನಮ್ಮ ಮನೆ. ಬಿಸಿಲು ಅಷ್ಟು ಬಿಸಿಲು ಬರ್ತೈತಿ ಅಲ್ಲೇ. ಒಂದು ಚಾಪೆ ಹಾಸಿ ಏನಾದರೂ ತೊಳ್ದು ಹಾಕು, ಹೆಂಗಾರ ಇರ್ಬೋದು ರೀ. ಯಾವ ಕೆಲಸ ಮಾಡೋಕ್ಕೂ ಭಾಳ ಅನುಕೂಲ ಐತಿ. ಹಂಗಂದು ಅದನ್ನಷ್ಟು ಜಾಗ ಬಿಡ್ಸ್ಕೊಂಡಿದ್ದು. ಜೊತೆಗೆ ಇವ್ರು ಆಟ ಆಡೋಕ್ಕೂ ಭಾಳ ಅನುಕೂಲ ಐತಲ್ಲ ರೀ. ಇನ್ನು ಬಿಸಿಲು ಮಾತ್ರ ಹಂಗೆ ಕರೆಕ್ಟಾಗಿ ಬೀಳೋದ್ರಿಂದ ಅಲ್ಲಿ ಟೆರಸ್ಸಿಗೆ ಹೋಗೋ ಇದನ್ನೇ ಇಲ್ಲ ರೀ, ನಂಗೆ ನೆಸೆಸಿಟಿನೇ ಇಲ್ಲ. ಎಲ್ಲ ಇಲ್ಲೇ ತೊಳ್ದು ಹಾಕೋದು, ಒಣಗ್ಸೋದು ಯಾವುದೇ ಆತು ಮನೆ ಮುಂದೆನೇ ಮಾಡ್ಬೋದು ರೀ. ಅದು ತನು ಮನು ಮಾತ್ರ ಎಲ್ಲದ್ರಾಗ ಕೈ ಜೋಡ್ಸಿರ್ತಾರೆ ನೋಡ್ರಿ ಈಗ ಇಲ್ಲಿ. ಹ್ಞೂ ಏ ಇದು ಮಾಡೇ ಇಲ್ಲ. ಹಾವ್ರಾಣಿ ಅಂದ್ರೆ ಅದು ಒಂಥರ ಹುಳು. ಸರಿ ಕಂದ, ಆ ಕಡೆ ಸರಿ ನೋಡ್ರಿ ಸ್ನೇಹಿತರೆ. ಅದು ಇಲ್ಲೇ ಒಣಗಿಸ್ತೀನಿ. ಬಿಸಿಲು ಸ್ಟ್ರಾಂಗ್ ಐತಿ. ಹ್ಞೂ ಹಾಂ, ಎಷ್ಟು ಸ್ಟ್ರಾಂಗ್ ಐತಿ ನೋಡ್ರಿ ಬಿಸಿಲು. ಒಂದು ತಾಸ್ನಾಗ ಹಾರ್ಕೊಂಡ್ಬಿಡ್ತದೆ ತೆಳ್ಳಗೆ ಹರವಿದು.
ನಾನು
ಇವ್ರೊಬ್ರು ಎಲ್ಲದ್ರಾಗ ಕೈ ಗುಡದ ಗುಡದ ಏನೇನ. ಸರಿ ಹೋಗಿ ಆಟ ಆಡೋ ನೀನು. ಸ್ನೇಹಿತರೆ, ಈಗ ನೋಡ್ರಿ ಸಂಜೆಗೈತಿ. ರಂಗೋಲಿ ಹಾಕು ಮಮ್ಮಿ, ರಂಗೋಲಿ ಹಾಕು ಮಮ್ಮಿ ಅಂತಂದ ಮನ್ವಿತ. ಅವ್ನ ಕಾಟಕ್ಕೆ ರಂಗೋಲಿ ಹಾಕೀನಿ ರೀ. ಮತ್ತು ಬಣ್ಣ ತುಂಬೋದಂತೂ ತುಂಬ ಬೇಕು ಅವ್ರಿಗೆ ಕಂಪಲ್ಸರಿ, ಅವ್ರ ಮನೆಗಿದ್ದ ರಂಗೋಲಿ ಹಾಕಿದ್ರು ಮಾತ್ರ. ಹಾಗಾಗಿ ರಂಗೋಲಿ ಹಾಕಿ ಬಣ್ಣ ತುಂಬಾಕತ್ತೀನಿ ರೀ. ಬೆಳಗ್ಗೆ ಒಂದು ಸರಿ ಹಾಕಿದ್ದೆ, ಆದ್ರೆ ಅದನ್ನ ತೋರಿಸಿಲ್ಲ ನಾನು ನಿಮ್ಗೆ. ಮತ್ತು ಈಗ ಸಂಜೆ ಇವ್ರ ಕಿರಿಕಿರಿಗೆ ಮತ್ತು ಸಂಜೆನ ಹಾಕಾಕತ್ತೀನಿ. ಇಲ್ಲಿ ಬಂದಾಗಿಂದನೂ ಎರಡು ಹೊತ್ತನ್ನು ರಂಗೋಲಿ ಹಾಕತ್ತೀನಿ ರೀ ನಾನು. ಓಪ ಐತ್ರಿ, ಕರೆಕ್ಟ್ ಆರು ಹದಿನೈದು ಐತ್ರಿ. ಈಗ ಚಾ ಕಟ್ಟೀನಿ. ಚಹಾ ಕುಡಿದು ಮತ್ತೆ ರಾತ್ರಿ ಅಡ್ಗೆಗೆ ಏನಾದರೂ ಮಾಡ್ಬೇಕು ರೀ. ಯಾಕಂದ್ರೆ ಈಗ ಪಲಾವ್ ಸ್ವಲ್ಪ ಉಳ್ದೈತಿ, ಏನಾದರೂ ಬಿಸಿ ಅಡುಗೆ ಮಾಡಬೇಕು.
ಹ್ಞೂ ಎಲ್ಲ ಸಂಜೆ ಎಲ್ಲ ಕೆಲಸ ಆಗಿ ನಮ್ಮ ದೇವರು ಇದು ಜಗಲಿ ನೋಡ್ರಿ, ಬಗ ಬಗ್ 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 ಅನ್ನತೈತಿ. ಯಾಕ ತುಳಸಿ ಕಟ್ಟೆ ದೀಪ ಐತ್ಯಾ? ಶಾಂತ ಆಗೈತ್ಯಾ? ಏ ನೋಡಿ ಸ್ವಲ್ಪ ನೋಡ್ತೀರ, ಚಾ ನೋಡ್ತೀರ. ಎಲ್ಲೆಲ್ಲೇ ಕಂದ ಗಾಳಿಗೆ ಇದಾಗೈತಮ್ಮ, ಅದು ಶಾಂತ ಆಗೈತಿ ಗಾಳಿಗೆ. ಓ
ಅದು ಮನೆ ಕೆಡ್ಸಿದಾರ.
ಹಾಂ ಓಡ್ಸದ್ನ ಶೋನ್ ಹೋಗುತ್ತೆ ನೋಡ್ರಿ. ಕಿಡಿ ಗೇಟ್ ಹಾಕ್ಯಾರ ಇವರು, ಯಾಕಂದ್ರೆ ಮರಿ ಒಳಗೆ ಬಂದ್ಬಿಡ್ತಾವೆ ಇಲ್ಲಿ, ಹಾಗಾಗಿ ಗೇಟ್ ಹಾಕೊಂಡಿರ್ತೀವಿ. ರಂಗೋಲಿ ಹಾಕಿನ್ರಿ, ಅದಕ್ಕೆ ಬಣ್ಣ ಕೊಡ್ರಿ ಬಣ್ಣ ಕೊಡು ಅಂದ್ರೆ ನಮ್ಮ ರೇಣುಕಾ ಮನು ತನು ಇಷ್ಟರು ಕಾಲಲ್ಲೇ, ಹಾಗಾಗಿ ಬಣ್ಣ ಹಾಕೀನಿ.
ನೀವು ಹೊಲಗ ಹೋಗ, ನೀವು ಹೊಲಗ ಹೋಗ್, ನಾನು ಆಡ್ತೀನಿ.
ಈ ಥರ ಕಾಣತೈತೆ ನೋಡ್ರಿ ರಂಗೋಲಿ. ಹ್ಞೂ
ಯಾ ಯಾ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ. ಇನ್ನು ಎಷ್ಟೊಂದು ಮುಗಿಸ್ತಿಲ್ಲ?
ಸ್ನೇಹಿತರೆ, ಈಗ ಮತ್ತೆ ಇವರು ಆಟ ಆಡಕತ್ತಿದ್ರಿ. ಆಮೇಲೆ ನಿಮ್ಗೆ ಎಲ್ಲರೂ ಅದೊಂದು ವಿಷಯವಾಗಿ ಭಾಳ ಕಮೆಂಟ್ ಮಾಡಾತಿದ್ರಿ. ಏನಪ್ಪ ಅಂದ್ರೆ ಬಂದಿದ್ರಲ್ರಿ ನಮ್ಮ ತವ್ರ ಮನೆಯವರು ನಿಮ್ಮ ಗೃಹ ಪ್ರವೇಶಕ್ಕೆ ಅಂತೇಳಿ. ಮತ್ತು ಕೆಲವೊಂದು ಜನನ ಅದನ್ನೂ ಕೇಳಾಕತ್ತೀರಿ, ಮತ್ತು ಅಕ್ಕ ತಂಗಿ ಅವರೆಲ್ಲ ಬಂದಿಲ್ಲ ಒಂದಿಷ್ಟು ಮಂದಿ ಅಂತೇಳಿ. ಅದು ಏನು ಹೇಳಬೇಕು ಗೊತ್ತಿಲ್ಲ ರೀ. ಒಟ್ಟು ಬರೋರಿಗೆ ಅನ್ ಬರೋರಿಗೆ ಬಂದ್ರಲ್ರಿ ಅವ್ರಿಗೆ ಬರಲಿ ಅಂತೇಳಿ ಬಿಟ್ಟಿದ್ದೆ. ಬರದೇ ಇರೋರಿಗೆ ಏನು ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಇಷ್ಟ. ಮತ್ತು ನೀವೆಲ್ಲ ಹೇಳಿರಿ, ನೀವು ನಿಮ್ಮ ತಂಗಿ ಸೀರೆ ಮಾರಾಡಕ್ಕೆ ಹೋಗಿದ್ರಿ, ನಿಮ್ಮ ತಂಗಿ ಪಾಪು ಹುಟ್ಟಿದಾಗ ಹೋಗಿರಿ, ಅವ್ರು ಯಾಕೆ ಬಂದಿಲ್ಲ ಅಂತೇಳಿ. ಅದು ಅವ್ರಿಗೆ ಬಿಟ್ಟಿದ್ದು ರೀ. ಅವ್ರಿಗೆ ಇಷ್ಟ ಇದ್ರೆ ಬರ್ತಾರೆ, ಕಷ್ಟ ಆದ್ರೆ ಬಿಡ್ತಾರೆ. ಅದು ನಾನು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಆಮೇಲೆ ಇನ್ನು ನಮ್ಮವ್ವ ನಮ್ಮ ಅಕ್ಕ ನೀವು ಕರೆದಿದ್ರೇನ್ರಿ ಅಂತ ಎಲ್ಲ ಹೇಳಿದ್ರು. ಅವ್ರು ಅಷ್ಟು ಅಂದಮೇಲೆ ನಾನು ನಿಮ್ಗೆ ಆ ವಿಡಿಯೋ ಮಾಡಿಂದ ವಾಪಸ್ ಯಾರಿಗೂ ಕಾಂಟ್ಯಾಕ್ಟ ಮಾಡಿಲ್ಲ ನಿಜ ಹೇಳ್ಬೇಕಂದ್ರೆ. ಬಂದ್ರು ರೀ, ಬಂದಿದ್ದು ನೋಡಿ ನಾನು ನಿಮ್ಗೆ ಹೆಂಗೆ ಎಲ್ಲ ಖುಷಿ ಆಗೈತೋ ಹಂಗೆ ನಂಗೆ ಖುಷಿ ಆಯ್ತು ಬಂದ್ರು ಅಂತೇಳಿ. ಆದ್ರೆ ಅವ್ರೇನು ಬಂದಿದ್ದೇನೋ ಖುಷಿ ಪಡೋಕೆ ಅದಕ್ಕಂತ ಅಲ್ರಿ, ಅವ್ರು ಯಾವತ್ತೂ ಚೇಂಜ್ ಆಗಲ್ಲ, ಹಂಗೆ ಇರ್ತಾರೆ ಅವರು. ಯಾಕಂದ್ರೆ ಅವತ್ತು ಗೃಹ ಪ್ರವೇಶದ ಹಿಂದಿನ ರಾತ್ರಿನೂ ಜಗಳ ಮಾಡಿದ್ರು ನನ್ನ ಜೊತೆಗೆ. ಅದು ಏನಂದ್ರೆ ಹಂಗೆ ರೀ, ನಾ ತಂದು ಸೀರೆ ಉಟ್ಕೊ ಅಂತೇಳಿ ಅವತ್ತು ಜಗಳ ಮಾಡಿದ್ರು. ಆಮೇಲೆ ಇನ್ನೊಂದು ಏನಂದ್ರೆ, ನಾನು ಏನೋ ಒಂದು ದೊಡ್ಡ ಕ್ರೈಮ ಮಾಡೀನಿ ಅನ್ನೋರ್ ಥರ ಅವ್ರು ಮಾಡ್ತಾರೆ ನನಗೆ. ಹಾಗಾಗಿ ನಾ ಆ ವಿಷಯ ಜಾಸ್ತಿ ಮಾತಾಡೋಕೆ ಹೋಗಲ್ಲ ಈಗ. ಯಾಕಂದ್ರೆ ಅದು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿ ಬಂದಿದ್ದ ವಿಷಯ ನಿಮ್ಗೆ ಹೇಳಿದ್ನಲ್ಲ, ಅದೇ ಅದೇ ಒಂದು ದೊಡ್ಡ ಕ್ರೈಮ್ ಮಾಡ್ದಂಗೆ ಆಗ್ಬಿಟ್ಟೈತೆ ರೀ ಈಗ ನಾ ಅವ್ರಿಗೆ ಅಲ್ಲಿ ಗೊತ್ತೈತಲ್ಲ ಅದೇ ವಿಷಯವಾಗಿ. ಹಂಗೆ ಹಂಗೆ ತಪ್ಪಾಗಿ ಆ ಥರ ಎಲ್ಲ ತಿಳ್ಕೊಂಡು ಆ ಥರ ಎಲ್ಲ ಮಾತಾಡೋದು ಅದೆಲ್ಲ. ಅಲ್ಲಿ ಅವತ್ತೂ ಅದೇ ವಿಷಯವಾಗಿ ಜಗಳ ಆತು ಅವತ್ತು ರಾತ್ರಿ ಎಲ್ಲ. ಅದಕ್ಕೆ ಅನ್ಸಿಬಿಡ್ತು ಯಾಕಾರ ಬಂದ್ರು ಇವರು ಅಂತೇಳಿ ಅನ್ನಿಸ್ತು. ಯಾಕಂದ್ರೆ ಅವತ್ತು ನಾನು ಅತ್ತೆ ಬೆಳಿಗ್ಗೆ ನಾ ರೆಡಿಯಾಗಿದ್ದು ಒಂದು ಶಾರ್ಟ್ ಹಾಕಿ ನೋಡ್ರಿ, ಅದ್ರ ನನ್ನ ಕಣ್ಣು ನೋಡ್ರಿ ಹೋಗಿ ಒಂದು ಸಾರಿ ಹೆಂಗಾಗಿ ದಪ್ಪ ದಪ್ಪ ಮುಖ ಎಲ್ಲ ಹತ್ತು ಆ ಥರ ಎಲ್ಲ ಜಗಳ ಮಾಡಿದರು. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಇವ್ರ ಯಜಮಾನ್ರು ಹೇಳಿದ್ರು, ಅವ್ರದ್ದು ಏನು ಗೊತ್ತು ರೀ, ನನ್ನ ಗಂಡನ ಅಲ್ಲಿ ಹೊಗಳಿದ್ದ ದೊಡ್ಡ ತಪ್ಪಾಗೈತಿ. ಇದು ಇದು ನನ್ನ ಗಂಡನ ಬಗ್ಗೆ ಹೇಳ್ಕೊಂಡಿದ್ದೆ ಇಷ್ಟು ದೊಡ್ಡ ತಪ್ಪಾಗಿ ಯಾರಿಗೆ ಯಾರಿಗೆ ಅನ್ಸತ್ತೆ ಹೇಳ್ರಿ. ಆದ್ರೆ ಇವ್ರಿಗೆ ಅನಿಸ್ಬಿಟ್ಟೈತೆ ಅದು. ಅದು ಒಂದು ದೊಡ್ಡದು ತಪ್ಪು ಮಾಡೀನಿ ನಾನು ನನ್ನ ಗಂಡನ ಹೊಗಳಲ್ಲಿ.
ಇವ್ರ ಪ್ರಕಾರ ಅದು ಏನೋ ಮಾಡ್ಬಾರ್ದು, ದೊಡ್ಡ ಕ್ರೈಮ್ ಮಾಡೀನಿ ಅನ್ನಂಗೆ ಹಂಗೆ ತಿಳ್ಕೊಂಡು ಈ ಥರ ಆಗ್ಯಾರ. ಇದಕ್ಕೆ ಏನು ಅನ್ಬೇಕು ನಮ್ಗೆ ಗೊತ್ತಿಲ್ಲ, ನೀವು ಎಲ್ಲ ನೋಡಿರಲ್ರಿ. ಹಾಗಾಗಿ ನಾನು ಜಾಸ್ತಿ ಆ ವಿಷಯವಾಗಿ ಏನು ಮಾತಾಡೋಕೆ ಹೋಗ್ಲಿಲ್ಲ ರೀ. ಯಜಮಾನ್ರು ಹೋಗಲಿ ಬಿಟ್ಬಿಡು, ಅವರು ಮನ್ಸಿಗೆ ಯಾವ ಥರ ಎಲ್ಲ ಮಾತಾಡ್ತಾರಂದ್ರೆ ಪದೇ ಪದೇ ನಾವು ಅದನ್ನ ಮಾತಾಡಿದ್ರಾಗ ಏನು ಅರ್ಥ ಇರೋದಿಲ್ಲ, ಬಿಟ್ಬಿಡು, ಬಂದವ್ರಿಗೆ ಬಾ ಅನ್ನು, ಹೋದವ್ರಿಗೆ ಹೋಗನ್ನು ಅಂತೇಳಿ ಹೇಳಿದರು. ಹಾಗಾಗಿ ನಾನು ಅದನ್ನ ವಿಷಯವಾಗಿ ತೆಗೆದೇ ಇಲ್ಲ ರೀ ಇದುವರೆಗೆ ಸುದ್ದಿನ. ಅದಕ್ಕೆ ನೀವು ಪದೇ ಪದೇ ಅದನ್ನ ಕೇಳಾಕತ್ತಿದ್ರಂತೇಳಿ ಹೇಳ್ಬೇಕಾಯ್ತು ಅಷ್ಟೆ. ಆಯ್ತು ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ.